ಸಂಘದಿಂದ ಒಂದು ಕೊನೆಯ ಸಂದಿನ ನಮಸ್ಕಾರಗಳನ್ನು ಹೇಳುತ್ತ ಹೇಳಿ ಇರ್ಲಿ ಇಲ್ಲಿವರೆಗೂ ಎರಡು ಮಕ್ಕಳಿಗೆ ಯಾವ ನಮ್ಮ ಆಯರವಾಡಿ ಗ್ರಾಮದ ಹಿರಿಯರು ಕಾಯಿದೆಯರು ಅಣ್ಣದಿಯರು ಮೇಲಾಗಿ ತಂದಿ ಬಳಗ ಸಹಿತ ಬಹಳ ಒಂದು ಪ್ರೇಮತ್ವವನ್ನು ತೋರಿಸಿರಿ ನಾಗಪ್ಪನ ಜಾತ್ರೆಯನ್ನು ಮಾಡಿ ಭರ್ಜರಿ ನಮಗೆ ಊಟ ಹಾಕಿ ಬಹಳ ವಿಜೃಂಭಣೆಯಿಂದ ಹೇಳಿ ಕೇಳಿ ಕಾರ್ಯಕ್ರಮ ನಮ್ಮ ಕಡೆಯಿಂದ ತಗೊಂಡು ಹೌದು ಇರ್ಲಿ ಎಲ್ಲರೂ ಅಟ್ಟೆ ಆಗಿದ್ರೆ ಗೌಡ್ರ ಇದು ಬ್ಯಾಗ್ ಒಜ್ ಆಗಿದ್ರಿ ನಮಗ ಇಲ್ಲ ಆ ಬ್ಯಾಗೇ ಮೇನದ ಬ್ಯಾಗೇ ಮೇನದ ಯಾಕಪ್ಪ ಅಂತಂದ್ರ ಯಾಕ್ರಿ ಗೌಡ್ರ ಹಾ ಕಮಿಟಿ ಹಿರಿಯರ್ ಅಂದ್ರ ಅವರು ಏನಂದ್ರಿಪ್ಪ ನಾವು ಇಪ್ಪತ್ ವರ್ಷ ಐತ್ರಿ ಇಲ್ಲಿ ಹಾಡ್ಕಿ ಹಚ್ಚಿದೆವು ಹೌದು ಖರೆ ಇವತ್ ಕಾರ್ಯಕ್ರಮ ಬಹಳ ಪಸಂದ ಅನಿಸದ ಅನಿಸೈತ್ರಿ ಬಹಳ ಆನಂದದಿಂದ ಹಾಡಿಕೆ ಆಗ್ಯಾವ ಹೌದು ಎರಡು ಮೇಳ ಒಳ್ಳೆ ಚಂದ ಹಾಡಿರತ್ತ ಹೇಳ್ಯಾರ ಹೇಳ್ಯಾರ ಹೌದು ಇರ್ಲಿ ಇನ್ನೊಂದು ಇನ್ನೂ ಒಂದು ಗೌಡ್ರಿಗೆ ನಮ್ಮ ಗೌಡ್ರಿಗೆ ಒಂದು ಕ್ಯಾಲಿ ಹಾಡ್ಬೇಕು ಅನ್ನೋದು ದಯವಿಟ್ಟು ಗೌಡ್ರ ಜಗತ್ತದಾಗ ನೀವು ನಾಡ್ಮ್ಯಾಗ ಹಾಡೋದು ಹಾಡದಲ್ಲ ಊರ ಮಂದಿ ಮನಸ್ಸು ಸಂತೃಪ್ತಿ ಮಾಡೋದು ಅದು ಹಾಡ್ದದ ದಯವಿಟ್ಟು ಎದ್ದು ಬಂದ ಒಂದು ಕ್ಯಾಲಿ ಹಾಡಿರಿ ಮೊದಲು ಹಾಡಬೇಡ್ರಿ ಗೌಡ್ರ ಹಾಂ ಜಗತ್ತ್ಯದಾಗ ನಾವು ರೊಕ್ಕ ಕೊಡ್ತಾರೆ ಎಲ್ಲ ಕಡೆ ಹಾಡ್ತೀವಿ ಅದು ಹಾಡದಲ್ಲ ಹೌದು ಜನರ ಮನ್ಸು ಗೆದಿಲಿಕ್ಕಂದ್ರೂ ಮನ್ಯಾಗ ನಮ್ಮ ಗೌಡ ಮನಸ್ಯರ ಗೆದಿಬೇಕು ಕ್ಯಾಲಿ ಹೊರೀ ಏನು ಹುರುತೀರಿ ಹೀಗೆ ಇರಬೇಕು ಇರಲಿ ಬರ್ರಿ ಇರ್ಲಿ ಅದಕ್ಕೆ ಬಸಣ್ಣ ಇಂದ್ರಿ ಗೌಡ್ರ ಮುತ್ತೆ ಬಹಳ ಚೆನ್ನಾ ಮಾತಾಡಿ ಹೌದು ದೇಶ ಒಂದ ತಾಸು ಗಟ್ಲೆ ಹೇಳಲಿ ಹೋದ ನಾವು ಏನೋ ಹೇಳಿದ ಮೂರು ಪದ ಆರು ಪದ ಮುತ್ತೆ ಒಂದು ನಮನಿ ಮಾಡ್ತದ್ರಿ ತೆಲಿ ತೆಲಿ ಅದಕ್ಕೆ ಇರ್ಲಿ ಹೌದು ನಾವು ಅವರೊಂದು ಪ್ರಶ್ನೆ ಕೇಳಿದ್ರು ಇಂದ್ರಿಪ್ಪ ಅದು ನಮಗೇನೋ ಸಿದ್ದಾಟಿಗಿರ ಗೊತ್ತಿಲ್ಲ ಅಂತ ಹೌದು ಇರ್ಲಿ ಗೊತ್ತಿಲ್ಲ ಅಂತ ನಾವು ಹಿಂದಕ್ಕೆ ಸರದಿಲ್ಲ ನಾವು ಸತ್ಯದ ಮಾತು ಒಪ್ಪೊಂಡಿನಿ ಮಾತು ಬಹಳ ತವತಿ ಅದನ್ನ ಬಿಟ್ಟಿನ ಹೊರತಾಗಿ ನನಗೆ ಗೊತ್ತಿಲ್ಲ ಅನ್ನಂಗಿಲ್ಲ ಗೊತ್ತಿದ್ದ ಮಗನ ಹೇಳವನೆ ಹೌದು ಹೌದಿಲ್ಲ ಎಟ್ಟ ಕಡದ ಅಟ್ಟೆ ತುರ್ಸೋಬೇಕು ತಿಂಡಿ ಹೋಗಲ್ಲ ಅವ್ರ ಅಂದ್ರು ಬಾಂದಿನಿ ಬಾಂದಿನ ಅವ್ರಂದ್ರು ಏನತ್ತ ವಿಷಯ ಮಾತಾಡ್ವಿ ಒಟ್ಟು ಮಾತಾಡ್ವಿ ಹ ದೊಡ್ಡವ್ರದ್ದು ಏನು ಮಾತಾಡುವ

ಹಾ ಮೂವತ್ತಕ್ಕೆ ಬೇಜಾರ ನಲ್ವತ್ತಕ್ಕೆ ಸುಗಾರ ಐವತ್ತಕ್ಕೆ ಡಮರ ಇದು ಮುತ್ತಂದು ಇದು ಈಗ ಇಲ್ಲ ಇರ್ಲಿ ಇನ್ನು ಏನು ಹೆಚ್ಚಿಗೆ ಮಾಡ್ತಾರೆ ನಮ್ಮ ಗೌಡ್ರ ಒಂದು ಕ್ಯಾಲಿ ಹಾಡ್ತಾರ ಹಾಡಿ ನಾವು ನೀವು ಕೂಡ ಎಲ್ಲರೂ ಆರತಿ ಮಾಡೋದ ಈಗ ಒಂದು ಸತ್ಕಾರ ಮಾಡ್ಯಾರ ಹೌದು ರಾಜೂರು ಬುದ್ಧಿವಂತ ಗೌಡ್ರು ಮಾತ ಎಲ್ಲಿ ಜಗದಾಗ ಮೆರದಾವಪ್ಪ ಅಂತಂದ್ರ ಅರಿಕೇರಿ ಗುಡದಾಗ ರಾಜೂರು ಬುದ್ಧಿವಂತ ಗೌಡ್ರು ಮಾತು ಒಂದ್ ವರ್ಷ ಪಳೆಯಕ್ಕೆ ವಾಜ್ಯ ಹಂಗ ಮಾತಾಡಿ ಬಂದ್ರು ಹಾಡ ಬೆಣ್ಣೆ ಆಗಿನ ಮಾತಾಡಕತ್ತರೆ ಬೆಣ್ಣೆ ಆಗಿನ ಕೂಗಲ್ ಆಗಿರ್ಬೇಕು ಬೆಣ್ಣಿಗೆ ಮಾತ್ರ ಕೂಗಲ್ ಅತ್ತಿರಬಾರದು ಇರ್ಲಿ ನಾನು ಏನು ಇಂತ ಮಾತಾಡ್ ಐಸಾ ಐಸಾ ಕರ್ನ ಟೈಮ್ ಇದು ಕ್ಯಾಮ್ ಇಲ್ಲ ಈಗ ಮುಂದೆ 100000 ಕರಸಬೇಕನೆ ಅಪೇಕ್ಷೆ ಅದ ನೀ ಒಟ್ಟು ಇದೇ ವರ್ಷ ಮಾಡಿದ್ರೆ ಅಂದ್ರೆ ಸಾಕಿ ಬಿಡೋತರ ಅವ್ರು ನಿನಗೆ ಹೌದು ಏನು ಅಡ್딜ಲ್ಲ ಎಲ್ಲ ಬಾಬರ್ ಹೇಳೇನ ಮುಂದೆ ವರ್ಷ ಹೆಂಗೆ ಹೇಳಕ್ಕೆ ಇಟ್ಕೋ ಹೌದಾ ಇನ್ನ ಬಾಳದ ಬಿಟ್ರ ನೀ ಏನು ಹೊತ್ತೊಂಡತನ ಅವನು ಯಾತವರಿ ಇವು ಅದಕ್ಕ ಹೌದು ಯಾಕಲ್ಲೋ ನಿಮಗೆ ನಿಮ್ಗೆ ಬೇಕಾಗಿದ್ದೀನ ಪ್ರಶ್ನೆ ಗೌಡ್ರ ಹೌದಲ್ರಿ ಅದು ಹೇಳುವ ಹೇಳ್ತೀನಿ ಹೇಳಾರೀ ಹೇಳ್ತೀನಿ ರೀ ನಾವ್ ಗೌಡ್ರ ನಾಗರ ಪಂಚಮಿ ಎಲ್ಲಿ ಹುಟ್ಟದ ನಾ ಕೇಳದಾಗ ಒಂದ್ ಅಮೋಘದಂದು ಒಂದ್ ಮಾಳೆಂಗ್ರೈನ ಸಂಪ್ರದಾಯದಾಗ ಬಂದವನ್ನ ಇವ್ ಎಡ್ರದಾಗ ಯಾವ್ದರಿಂದ ಚಲ್ತಿ ಆಗ್ಯದನ್ನ ಮುದುಕ್ ಎಡ್ಡು ಅಲ್ಲೇ ಬಿಡ್ತದ ನೋಡು ಇದು ದಿಗ್ಲೇ ಹಿಡಿತೀನಿ ಕೆಲಸ ಕೊಡುದಿಲ್ಲ ನನಗಂದ ಎಡ್ಡು ಅಲ್ಲೇ ಬಿಟ್ಟಿಕೆ ಸಮುದ್ರ ಮತನ ಸಂದರ್ಭದಾಗ ನೋಡು ಯಾಕೆ ಇದೇ ಮೊದಲು ಹೇಳಬೇಕಾಗಿತ್ತು ಓಡಾಡುದು ಸಣ್ಣವ್ರ ಬುದ್ಧಿ ಓಡಾಡುದು ನೋಡ್ರಿ ಓಡಾಡಿ ದನ ಕಾಯಿದ್ರೆ ದಂಡ ಹತ್ತ ಒಂದ್ ಹಿಡಿಬೇಕು ಹೌದು ಅದು ಹೇಳು ಏನ ಕಡೆ ಅಂಶದ ಮುತ್ತನ ಸಂಪ್ರದಾಯದಿಂದ ಬಂದದು ಏನ ಮಾರಿನ ಸಂಪ್ರದಾಯದಿಂದ ಬಂದದು ಇನ್ನು ಇದು ಹಿಂಗೆ ಕೇಳ್ತಿನ ಏನು ಸಮುದ್ರ ಮತನ ಹೋಗುವಂತ ಸಂದರ್ಭದೊಳಗೆ ದೇವಾನ ದೇವತೆ ಆಶೀರ್ವಾದ ಮಾಡಿದ್ರೆ ಅಲ್ಲಿ ಬಂದದೋ ಬಂದದು ಈ ಮೂರರಾಗ ಯಾವಾದ್ರದಿಂದ ಬಂದದ ನೀನೇ ಹೇಳಬೇಕು ಹೌದು ಹೆಂಗ್ರಿ ಮೂರ್ ಮೂರು ಉತ್ತರ ಹೇಳುದು ಇದ್ರಾಗ ನೀವು ದೈವರ್ ಯಾವುದ ಕರಿ ಹತ್ತಿರ ನಾನು ಹೇಳ್ಯಾರ ಹೇಳಿರಿ ನೋಡೋನು ಕಲ್ಲ್ತಾನ ಹುಡುಕೋತೀನಿ ಹೌದಿಲ್ರಿ ಅದಕ್ಕೆ ನಮಗೇನು ಕೇಳ್ಯಾರ ಏನಪ್ಪ ಆ ಉಂಡಾಡ ಪದಮಗೊಂಡ ಹೌದು ಹೊತ್ತಿಗೆ ನೇಗಿಲು ಹಚ್ಚದ ಆ ನೇಗಿಲು ಹಚ್ಚುವಂತ ಸಂದರ್ಭದೊಳಗ ಹೊತ್ತಿನ ಕುರಿ ಎಲ್ಲ ಎದ್ದು ಬಂದಾವ ಹೌದು ಆ ಅವಾಗ ಶಿಂಬಿಗೋಡಿನ ಟಗರು ಒಂದು ಅದರೊಳಗೆ ಹೊತ್ತಿನ್ಯಾಗೆ ಇತ್ತು ಹೌದು ಇತ್ತಪ್ಪ ಅಂದ್ರೆ ಅದು ಹೊರಗೆ ಬಂದದಂದ್ರೆ ಯಾವಾಗ ಬಂದದ ಬಂದಿವಂದ್ರೆ ಬಂದಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ ಇಷ್ಟು ಇಷ್ಟು ಪ್ರಶ್ನೆ ಕೇಳ್ಯಾರ ಹೌದು ನಮಗೆ ತಿಳಿದ ಮಟ್ಟಿಗೆ ನಮ್ಮ ಬುದ್ಧಿ ಕೊಟ್ಟ ಪದಮಗೊಂಡನ ಮಗೊಂಡನ ತಂದೆ ಆ ಹೌದು ಏನು ಮಾಡ್ತಿದ್ದ ಆ ಹೊಲ ಬೀಳು ಬಿದ್ದಿತ್ತು ಹೌದು ಹೊಲದಾಗ ಕಂಟಿ ಎಲ್ಲ ಕಡಿತಿದ್ದ ಪರಮಾತ್ಮ ಇವ್ನ ಭಕ್ತಿ ನೋಡ್ಲಿಕ್ಕೆ ಆದಿಗೊಂಡನ ಹೊಲಕ್ಕೆ ಬಂದ ಹೌದು ನಟ್ಟು ಕಡಿಯುವಂತ ಸಂದರ್ಭದೊಳಗೆ ವೇಷ ಬದಲು ಮಾಡ್ಕೊಂಡು ಆದಿಗೊಂಡನ ಹೊಲಕ್ಕೆ ಬಂದ ಹೌದು ಅವಾಗ ಆದಿಗೊಂಡಗ ಒಂದ ಮಾತು ಕೇಳದ ಪರಮಾತ್ಮ ಯಪ್ಪ ನನಗೆ ಹಸು ಬಹಳ ಆಗ್ಯದ ಹೌದು ನನಗ ಒಂದ್ ಸ್ವಲ್ಪ ಏನಾರೇ ಪ್ರಸಾದ ಇದ್ರೆ ಹಾಕಲ ಅಂದಾಗ ಅಂದಾಗ ಆದಿಗೊಂಡ ಅಂದ ಎಪ್ಪ ನಾಂತ್ರ ಏನೋ ತಂದಿಲ್ಲ ಮನೆಗೆ ಹೋಗಿ ತರ್ತೀನಿ ನೀ ಗಿಡದ ತೆಳಗ ಇಸ್ರಾಂತಿ ಮಾಡು ಹೌದು ಆದಿಗೊಂಡು ಮನೆಗೆ ಹೋಗಿ ಬುತ್ತಿ ತಗೊಂಡು ಬರದ್ರಾಗ ಪರಮಾತ್ಮ ಆದಿಗೊಂಡನ ಹೊಲ ಎಲ್ಲ ಕಂಟಿ ಕಡ್ದು ಸ್ವಚ್ಛ ಮಾಡಿ ಹೋಗಿ ಒಂದು ಗಿಡದ ಚೆಳಗ ಕೊತ್ತ ಮೈ ಎಲ್ಲ ಬೆವರು ಬಿಟ್ಟಿತ್ತು ಒಂದು ಹನಿ ಬೆವರು ತೆಗೆದು ಹಿಂಗ ಒಗದ ಅಲ್ಲಿ ಒಂದು ಹುಳ ಉತ್ಪತ್ತಿ ಆಯ್ತು ಆ ಹುಳ ಉತ್ಪತ್ತಿ ಆಯ್ತು ಜಪಾ ನನಗೆ ಈ ಧರಣಿ ನೀ ಯಾಕೆ ಹುಟ್ಟಿಸ್ದಿ ಹೌದು ಹುಳ ಪರಮಾತ್ಮಗೆ ಹೌದು ಅವಾಗ ಹೇಳತ್ತ ಈ ಧರಣಿ ಮ್ಯಾಗ ಅಂದ್ರೆ ಯ ಹುಟ್ಟಿಸಿ ಕೂನು ಹೌದು ಈ ಮರ್ತಿ ಲೋಕದಾಗ ಒಂದು ಕೂನು ಬೆಳೆದದ ಆ ಮೂರು ಕಣ್ಣಿನ ಹುತ್ತಿನ ಒಳಗ ಹೋಗಿ ನಾ ಯಾವಾಗ ಹೊರಗಬ ಅಂತ ಆಜ್ಞೆ ಮಾಡ್ತೀನಿ ಅವಾಗ ನೀ ಹೊರಗಬಾ ಶಿಂಬಿಗೋಡಿನ ಸಿಂಬಿಗೋಡಿನ ಆಗಿ ಆ ಹೊಳ ಹೋಗಿ ಮೂರು ಕಣ್ಣಿನ ಹುತ್ತಿನಾಗ ಕುತ್ತದ ಇನ್ನ ಅದಕ್ಕೆ ಪರಮಾತ್ಮ ಭಾತ್ ಆಜ್ಞೆ ಮಾಡಿಲ್ಲ ಆ ಟಗರ್ ಮ್ಯಾಗ ಬಂದಿಲ್ಲ ಹೌದು ಯಾಕೆ ಪರಮಾತ್ಮನ ಆಜ್ಞೆ ಸಂಬಂಧ ಯಾಕೆ ಬಂದಿಲ್ಲ ಅಂದ್ರೆ ಪರಮಾತ್ಮನ ಆಜ್ಞೆ ಆಗ್ಬೇಕಾಗ್ಯದ ಅದಕ್ಕೆ ಬಂದಿಲ್ಲ ಹೌದು ಇಷ್ಟೇ ಕುಲ್ಲ ಅನ್ನಲ್ಲ ನಮಗಿಟ್ಟು ತಿಳಿದಾದ ಅದಕ್ಕೆ ಹೇಳ್ತಾರೆ ಎಲ್ಲ ಬಲ್ಲವರು ಬಾಳಿಲ್ಲ ಬಲ್ಲವರಿದ್ದು ಬಲವಿಲ್ಲ ಜಗತ್ತೇನು ಸಾಹಿತ್ಯ ಎಲ್ಲರಲ್ಲಿ ಸರ್ವಜ್ಞ ಹೌದು ಅದಕ್ಕೆ ಇಲ್ಲಿ ಹೌದು ಗೌಡ್ರಿಗೇನೋ ಹಾಡಿಸಬೇಕ ದಯವಿಟ್ಟು ಬಂದು ಹಾಡ್ರಿ ಗೌಡ್ರ ಗೌಡ್ರ ಬರ್ರಿ ಚಾ ಮಾಡಬೇಕಾದ್ರೆ ಗ್ಯಾಸ್ ರೀ ಹೆಂಗ